ಹಲೋ ಗೈಸ್, ಅಬ್ಬರಿಸಿದ ಆರ್ಸಿಬಿಯ ಸ್ಟಾರ್ ಆಲ್ರೌಂಡರ್. ಇನ್ನು RCB ತಂಡದ ಅಭಿಮಾನಿಗಳಿಗೆ ಒಂಥರ ಬಿಗ್ ಖುಷಿ ಅಂತ ಹೇಳ್ಬೋದು. ಏನಪ್ಪ ಖುಷಿ ಅಂದರೆ, ಸ್ಟಾರ್ ಆಟಗಾರ ಅಬ್ಬರದ ಬ್ಯಾಟಿಂಗ್ ಮಾಡಿದರೆ. ಇನ್ನು ಯಾರು ಅದು ಎಲ್ಲಿ ಅಬ್ಬರಿಸಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು RCB ತಂಡ ಈ ಬಾರಿ ಮೆಗಾ ಆಕ್ಷನಲ್ಲಿ ಸ್ಟಾರ್ ಯುವ ಆಲ್ರೌಂಡರ್, ಅಂದರೆ ಮುಂಬೈ ಇಂಡಿಯನ್ಸ್ ತಂಡದ ಸ್ಟಾರ್ ಆಟಗಾರ, ಅಂದರೆ ಇತ್ತೀಚೆಗೆ ಇವರು ಲಕ್ನೋ ತಂಡಕ್ಕೆ ಕೂಡ ಆಡಿದರು. ಯಾರಪ್ಪ ಅಂತಂದರೆ ಕೃಣಾಲ್ ಪಾಂಡ್ಯ. ಇನ್ನು ಕೃಣಾಲ್ ಪಾಂಡ್ಯ ಅವರನ್ನು RCB ತಂಡ ತನ್ನ ತೆಕ್ಕೆಗೆ ತೆಗೆದುಕೊಂಡಿತ್ತು. ಇದಾದ ಬಳಿಕ ಕೃಣಾಲ್ ಪಾಂಡ್ಯ ಈಗ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿದ್ದಾರೆ. ಇನ್ನು ಕೇರಳ ವಿರುದ್ಧ ಈ ಒಂದು ಸ್ಟಾರ್ ಆಟಗಾರ ಕೇವಲ 54 ಬಾಲ್ಗೆ ಅಜೇಯ 80 ರನ್ ಹೊಡೆದರು. ಅಂದರೆ 148 ಸ್ಟ್ರೈಕ್ ರೇಟ್ನಲ್ಲಿ ಇವರು ಬ್ಯಾಟ್ ಮಾಡಿದ್ದಾರೆ. ಇದು ಏನಪ್ಪ ಅಂದರೆ RCB ಅಭಿಮಾನಿಗಳಿಗೆ ಖುಷಿ. ಬಟ್ ಕೃಣಾಲ್ ಪಾಂಡ್ಯ RCBಗೆ ಬಂದದ್ದು ನಮಗೂ ಕೂಡ ಖುಷಿಯಾಯಿತು. ಬಟ್ ಈಗಾಗಲೇ RCB ಪಂದ್ಯಕ್ಕೂ ಮುನ್ನ ಕೃಣಾಲ್ ಪಾಂಡ್ಯ ಅಬ್ಬರದ ಬ್ಯಾಟಿಂಗ್ ಇದೀಗ ಖುಷಿ. ಇದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಇವರ ಬ್ಯಾಟಿಂಗ್ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.